Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸೊ ಫಿಫ್ತ್ ಮಂತಿಂದನೇ ಈ ವಿಷಯಗಳನ್ನು ಫಾಲೋ ಮಾಡಿಕೊಂಡ್ರೆ ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ತುಂಬ ಚೆನ್ನಾಗಿ ಫಾಸ್ಟಾಗಿರುತ್ತೆ. ಸೊ ಫಿಫ್ತ್ ಮಂತಿಂದ ಯಾಕೆ ಹೇಳ್ತಿದ್ದೀನಿ ಅಂದರೆ, ಆಗ ಮಗುವಿನ ಒಂದು ನ್ಯೂರಾನ್ ಸಿಸ್ಟಮ್ ಬಂದು ಚೆನ್ನಾಗಿ ಫಿಕ್ಸ್ ಆಗ್ತಾ ಇರುತ್ತೆ, ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. ಮಗುವಿನ ಬ್ರೈನಲ್ಲಿ ನಡೀತಾ ಇರುವಂತಹ ಒಂದು ಫಂಕ್ಷನ್ಸ್ ಬಂದು ಆ ಟೈಮಲ್ಲಿ ಒಂದು ಒಳ್ಳೆ ರೀತಿಯಾಗಿ ಗ್ರೋತ್ ಇರುತ್ತೆ. ಸೊ ಈ ಟೈಮಲ್ಲಿ ನೀವು ಒಂದೊಳ್ಳೆ ನ್ಯೂಟ್ರಿಯೆಂಟ್ಸನ್ನು ಬೇಬಿಗೆ ಕೊಟ್ರಿ ಅಂದರೆ ಖಂಡಿತವಾಗ್ಲೂ ಬೇಬಿಗೆ ಒಂದು ಒಳ್ಳೆ ಗ್ರೋತ್ ಇರುತ್ತೆ. ನ್ಯೂರಾನ್ಸ್ ಬಂದು ಹೊಸ ಹೊಸ ನ್ಯೂರಾನ್ಸು ಬೇಬಿಗೆ ಡೆವಲಪ್ಮೆಂಟ್ ಆಗುತ್ತೆ. And next baby I Q level ತುಂಬ ಚೆನ್ನಾಗಿರುತ್ತೆ, ಬುದ್ಧಿವಂತ ಮಗು ನಿಮಗೆ ಸಿಗತ್ತೆ. ಸೊ ಯಾಕಂತಂದರೆ ಕೆಲವು ಮಕ್ಕಳು I Q level ಕಮ್ಮಿ ಇರ್ತವೆ ಊಟದ ಮೇಲೆ, ಅವಾಗ ಗೊತ್ತಾಗುತ್ತೆ. ಕೆಲವ್ರಿಗೆ ನ್ಯೂಟ್ರಿಯೆಂಟ್ಸ್ ಡಿಫಿಷಿಯನ್ಸಿ ಆಗಿ ಬೇಬಿಗೆ ಆ ರೀತಿ ಆಗಿರುತ್ತೆ. ಕೆಲವ್ರಿಗೆ ಬಂದು ಸರಿಯಾದ ರೀತಿಯಲ್ಲಿ ಊಟ ತೊಗೊಂಡಿರಲ್ಲ, ಸರಿಯಾಗಿ ನೀರು ಕುಡ್ದಿರಲ್ಲ. ಸೊ ಈ ಒಂದು ಕಾರಣ ಕೂಡ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಮೇಲೆ ಹೋಗುತ್ತೆ. ಸೊ ಹಾಗಾಗಿ ಹೆಚ್ಚಾದಂಥ ಒಂದು ನ್ಯೂಟ್ರಿಯೆಂಟ್ಸು ಬೇಬಿಯ ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಚೆನ್ನಾಗಿರೋ ಊಟ ಕೊಟ್ಟರೆ ತಾನೇ ಸರಿಯಾದಂಥ ರೀತಿಯಲ್ಲಿ ಮಗುನು ಬೆಳೆಯೋದು. ಈಗ ಚೆನ್ನಾಗಿ ನೀರು ಹಾಕದೆ ಗಿಡ ಚೆನ್ನಾಗಿ ಬೆಳಿಬೇಕು, ಚೆನ್ನಾಗಿ ಬೆಳಿಬೇಕು, ಹಣ್ಣು ಚೆನ್ನಾಗಿ ಬರಬೇಕು, ಫಲ ಚೆನ್ನಾಗಿ ಬರಬೇಕು ಅಂತಂದರೆ ನ್ಯೂಟ್ರಿಯೆಂಟ್ಸೇ ಕೊಟ್ಟಿಲ್ಲ ಅಂದರೆ ಫಲ ಹೇಗೆ ಬರುತ್ತೆ? ಸೊ ಗಿಡ ಸರಿಯಾಗಿ ಬೆಳೀದೆ ಒಣಗೋಗಿ ಸರಿಯಾಗಿ ಹೂವು ಕಾಯಿ ಹಣ್ಣು ಸಿಗದೆ ಏನು ಸಿಗದೆ ಇದ್ದಾಗ ಸರಿಯಾಗೇ ಬರಲಿಲ್ಲ, ಒಳ್ಳೆ ಮರನೇ ಆದರೆ ಸರಿಯಾದಂಥ ಹಣ್ಣೇ ಸಿಗಲಿಲ್ಲ ನಮಗೆ ಅಂತಂದರೆ ಹೇಗೆ? ಸೊ ಸರಿಯಾದಂಥ ನ್ಯೂಟ್ರಿಯೆಂಟ್ಸ್, ಸರಿಯಾದಂತಹ ನೀರು, ಅದಕ್ಕೆ ನಾವು ಪೌಷ್ಟಿಕಾಂಶಗಳನ್ನ ನೀಡಿದಾಗ ಗಿಡ ಚೆನ್ನಾಗಿ ಫಲವತ್ತತೆಯಿಂದ ಬರುತ್ತೆ. ಅದೇ ಥರನೇ ಮಗು ಕೂಡ ಒಂದೊಳ್ಳೆ ನ್ಯೂಟ್ರಿಯೆಂಟ್ಸನ್ನು ನಿಮ್ಮ ಬೇಗಿ ಬೇಬಿಗೆ ನೀವು ಪ್ರೊವೈಡ್ ಮಾಡಿದ್ರಿ ಅಂದರೆ ಖಂಡಿತವಾಗ್ಲೂ ಬೇಬಿಗೆ ಆರ್ಗನ್ ಡೆವಲಪ್ಮೆಂಟ್ ಕೂಡ ಚೆನ್ನಾಗಿರುತ್ತೆ. ಸೊ ಬ್ರೈನ್ ಡೆವಲಪ್ಮೆಂಟ್ ಮಾತ್ರ ಅಲ್ಲ, ನಾನು ಹೇಳುವಂಥ ಈ ಫುಡ್ಗಳನ್ನು ನೀವು ತಗೊಳ್ಳುವಾಗ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಕೂಡ ಸೂಪರ್ಬಾಗಿರುತ್ತೆ. ಸೊ ಮೊದಲನೇದಾಗಿ ನೀವು ಮಾಡಬೇಕಾಗಿರುವಂಥ ಫಸ್ಟ್ ವಿಷಯ, ಫಿಫ್ತ್ ಮಂತಿಂದಾನೆ ವಾಲ್ನಟ್ಸನ್ನು ತಗೊಳ್ಳಿ. ಸೊ ವಾಲ್ನಟ್ಸ್ ಬಂದು ಬೇಬಿಯ ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ಫುಲ್ ಆಗಿರುವಂತಹ ನಟ್ಟು. ಸೊ ನೀವು ಬಾದಾಮಿ ಬೀಜ ತೊಗೋಬೋದು, ಡೇಟ್ಸ್ ತೊಗೋಬೋದು, ಪಿಸ್ತಾ ತೊಗೋಬೋದು, ಇದೆಲ್ಲ ತಗೊಳ್ತೀರಲ್ಲ, ಅದೇ ಥರನೇ ವಾಲ್ನಟನ್ನು ಮಿಸ್ ಮಾಡದೆ ತೊಗೋಬೇಕು. ಸೊ ಡೈಲಿ ಒಂದು ನಾಲ್ಕು ವಾಲ್ನಟ್ ತಗೊಳ್ಳಿ, ಇದರಿಂದ ನಿಮ್ಗೆ ಏನೂ ತೊಂದರೆ ಇಲ್ಲ. ನೀವು ನೆನೆಸ್ಬಿಟ್ಟು, ಅಂದರೆ ಅದು ನೀವು ಓಪನ್ ಮಾಡೋವಾಗೆ ನಿಮ್ಗೆ ಅದ್ರ ಶೇಪ್ ನೀವು ನೋಡ್ಬೋದು. ಸೊ ಬ್ರೈನ್ ಬ್ರೈನ್ ಶೇಪಲ್ಲಿ ಅದಿರುತ್ತೆ. ಸೊ ನೀವು ಅದನ್ನು ನೆನೆಸ್ಬಿಟ್ಟು ನಟ್ಸ್ ಜೊತೆಗೆ ನೀವು ರುಬ್ಬಿಟ್ಟು ಕೂಡ ಕುಡಿಬೋದು. ಇಲ್ಲ ಹಾಗೆ ಇಂಟೇಕಾಗಿ ತೊಗೊಳ್ತೀನಿ ಅಂತಂದರೆ ನೀವು ಹಾಗೆ ಇಂಟೇಕಾಗಿ ಕೂಡ ತೊಗೊಳ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ನಿಮ್ಗೆ ಆಗೋದಿಲ್ಲ. ಸೊ ವಾಲ್ನಟ್ಟಿಂದ ಅಷ್ಟು ಬೆನಿಫಿಟ್ ಇದೆ, ಅಷ್ಟು ನ್ಯೂರಾನ್ ಸಿಸ್ಟಮ್ ಬಂದು ಅಷ್ಟು ಚೆನ್ನಾಗಿ ಬೇಬಿಗೆ ಫಿಕ್ಸ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಒಂದು ಒಳ್ಳೆ ರೀತಿಯಾದಂತಹ ಪೌಷ್ಟಿಕಾಂಶ ಬೇಬಿಗೆ ಸಿಗುತ್ತೆ. ಸೊ ಪ್ರೋಟೀನ್ ಇರ್ಬೋದು, ಅದರಲ್ಲಿ ಸಿಗುವಂತಹ ಒಂದು ಕ್ಯಾಲ್ಶಿಯಂ ಇರ್ಬೋದು, ಬೇಬಿಗೆ ಒಂದೊಳ್ಳೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಬಂದು ಬೇಬಿಯ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಒಳ್ಳೆಯದು. ಅದು ಕೂಡ ಬೇಬಿಗೆ ಈ ಒಂದು ವಿಷಯದಲ್ಲಿ ಸಿಕ್ಬಿಡತ್ತೆ. ಈ ಫುಡ್ ಬಂದು ಅಷ್ಟೇ ಒಳ್ಳೆಯದು. ಸೊ ಹಾಗಾಗಿ ಕಂಪಲ್ಸರಿ ತಗೊಳ್ಳಿ. ಫಿಫ್ತ್ ಮಂತಿಂದಾನೇ ನೀವು ತಗೊಳ್ಳೋವಾಗ ನಿಮಗೆ ಒಳ್ಳೆ ಬೇಬಿಗೆ ಗ್ರೋತ್ ಇರುತ್ತೆ. ಸೊ ಅದನ್ನು ನೀವು ಫಾಲೋ ಮಾಡ್ಕೋಬೋದು.
ಆ್ಯಂಡ್ ನೆಕ್ಸ್ಟು ಎರಡನೇ ವಿಷಯ ಬಂದು ಪಂಪ್ಕಿನ್ ಸೀಡು. ಪಂಪ್ಕಿನ್ ಸೀಡ್ ಮತ್ತು ಮೂರನೇದು ಸೂರ್ಯಕಾಂತಿ ಬೀಜ. ಸೊ ಈ ಎರಡನ್ನೂ ಕೂಡ, ಪಂಪ್ಕಿನ್ ಸೀಡ್ ಅಂತಂದಾಗ ಕುಂಬಳಕಾಯಿ ಬೀಜ ಮತ್ತು ಸೂರ್ಯಕಾಂತಿ ಬೀಜ ಎರಡನ್ನೂ ಕೂಡ ನೀವು ಆನ್ಲೈನಲ್ಲೇ ಪರ್ಚೇಸ್ ಮಾಡ್ಕೋಬೋದು. ನಿಮಗೆ ಸೂಪರ್ ಮಾರ್ಕೆಟ್ಸಲ್ಲೂ ಸಿಗುತ್ತೆ. ನಿಮ್ಗೆ ಸಿಗಲಿಲ್ಲ ಒಂದು ವೇಳೆ ನಿಯರ್ ಬೈ ಅಂತಂದರೆ ನೀವು ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಒಂದು ಒಳ್ಳೆ ರೀತಿಯಾಗಿ ನಿಮಗೆ ಸಿಗತ್ತೆ ಅದು. ಸೊ ನೀವು ಅದನ್ನು ತರಿಸ್ಕೊಂಡು ದಿವಸ ಊಟದ ಜೊತೆಗೆ ಇದೊಂದು ಸ್ಪೂನ್ ಅದೊಂದು ಸ್ಪೂನ್ ಬಂದು ನೀವು ಹಾಗೇನೆ ತಿನ್ಬೋದು. ಸಾಲ್ಟೆಡ್ ಆಗೇ ಬರುತ್ತೆ, ನೀವು ಹಾಗೇನೆ ತಿನ್ಬೋದು, ಇಲ್ಲ ರೋಸ್ಟ್ ಮಾಡಿ ಕೂಡ ತಿನ್ಬೋದು, ಏನು ತೊಂದರೆ ಇಲ್ಲ. ಸೊ ಇದರಲ್ಲಿ ಒಂದು ಒಳ್ಳೆಯ ಮೆಗ್ನೀಷಿಯಮ್ ಇರುತ್ತೆ, ಒಂದು ಒಳ್ಳೆ ಗುಡ್ ಫ್ಯಾಟ್ ಇರುತ್ತೆ. ಇದು ಬೇಬಿಯ ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ಫುಲ್ ಆಗಿರುವಂತಹ ಬೀಜಗಳು. ಸೊ ಇದನ್ನು ಬಿಡಲೇಬಾರ್ದು. ಹಾಗೆ ಕಡಲೆ ಬೀಜ, ನಾಲ್ಕನೇ ವಿಷಯ ಬಂದು, ಸಾರಿ ನಾಲ್ಕನೇ ಫುಡ್ ಬಂದು ಕಡಲೆ ಬೀಜ. ಸೊ ಕಡಲೆ ಬೀಜನ ಕೂಡ ಹಸಿ ಕಡಲೆ ಬೀಜ ಇದ್ರೂ ಹುರಿದ್ಬಿಟ್ಟು ದಿವಸಕ್ಕೆ ಉರಿಗಡಲೆ ಅದನ್ನು ನೀವು ಒಂದೊಂದು ಇಡಿಯಾಗಿ ತಿನ್ಕೊಂಡು ಬಂದ್ರಿ ಅಂದರೆ ನಿಮ್ಮ ಮಗುವಿಗೆ ಒಮೆಗಾ ತ್ರೀ ಇದರಲ್ಲೂ ಕೂಡ ಸಿಗುತ್ತೆ. ಬಾದಾಮಿ ಬೀಜ ಇಲ್ಲ ಅನ್ನೋರು ನೀವು ಡೈಲಿ ಒಂದು ಕೈ ಹಿಡಿಯಷ್ಟು ಕಡಲೆ ಬೀಜವನ್ನು ತೊಗೋಬೋದು, ಕಡಲೆನ ತೊಗೋಬೋದು. ನಾನು ಬಾದಾಮಿ ಬೀಜನೂ ತೊಗೋತೀನಿ, ಕಡಲೆನೂ ತೊಗೋತೀನಿ ಅಂತಂದರೆ ನಿಮ್ಮ ಇಷ್ಟ, ಎರಡೂ ತೊಗೊಳ್ಳಿ. ಬಟ್ ಕ್ವಾಂಟಿಟಿ ಬಂದು ನಿಮ್ಮ ಕೈ ಹಿಡಿಯಷ್ಟು. ಇವಾಗ ಒಂದು ಕೈ ಹಿಡಿ ನಿಮ್ಗೆ ಏನು ಸಿಗುತ್ತೆ, ಇದರಲ್ಲಿ ಒಂದು ನಾಲ್ಕು ಬಾದಾಮಿ ಬೀಜ ಫಿಲ್ ಆಗುತ್ತೆ, ಒಂದೆರಡು ವಾಲ್ನಟ್ ಫಿಲ್ ಆಗುತ್ತೆ, ಒಂದೆರಡು ಡೇಟ್ ಫಿಲ್ ಆಗುತ್ತೆ, ಮತ್ತು ಒಂದು ನಾಲ್ಕೈದು ಪಿಸ್ತಾ ಫಿಲ್ ಆಗುತ್ತೆ. ಎಲ್ಲನೂ ಫಿಲ್ಡ್ ಆಗಿ ನಿಮಗೆ ಕೈ ತುಂಬ ಸಿಗೋವಾಗ ಎಷ್ಟು ಲಿಮಿಟೆಡೋ ಅಷ್ಟೇ ನೀವು ಫುಡ್ಡಲ್ಲೂ ತೊಗೋಬೇಕು. ಒಳ್ಳೇದು ಅಂತ ಹೇಳಿ ಜಾಸ್ತಿ ಜಾಸ್ತಿ ಹಾಕ್ಕೊಂಡು ತಿಂದ್ಬಿಟ್ಟಿರ, ಕೈ ಹಿಡಿ ಅಂದರೆ ಹೀಗಲ್ಲ, ಈ ಥರ. ಸೊ ಕೈ ಹಿಡಿಯಲ್ಲಿ ನಿಮ್ಗೆ ಎಷ್ಟು ಫಿಲ್ ಆಗುತ್ತೋ ಅಷ್ಟು ಮಾತ್ರನೇ ನೀವು, ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಮಾತ್ರನೇ ನೀವು ತಗೊಳ್ಳಿ. ಯಾವುದೇ ಕಾರಣಕ್ಕೂ ಅಷ್ಟೇ ಹೆಚ್ಚಾದಂಥ ಒಂದು ಕ್ವಾಂಟಿಟಿಯಲ್ಲಿ ತಗೊಳ್ಳೋದು ಬೇಡ. ಇದು ಏನಾಗುತ್ತೆ ಅಂದರೆ ಗರ್ಭಿಣಿ ಸ್ತ್ರೀಯರಲ್ಲಿ ಜೀರ್ಣಕ್ರಿಯೆಗೆ ತೊಂದರೆ ಮಾಡಿಬಿಡುತ್ತೆ, ಮತ್ತು ಬೇದಿ ಆ ಥರ ಎಲ್ಲನೂ ಆಗ್ಬಿಡುತ್ತೆ. ಸೊ ಗಟ್ ಪವರ್ ಕಮ್ಮಿ ಆಗಿಬಿಡುತ್ತೆ ಕೆಲವ್ರಿಗೆ ಅಂತ ಹೇಳ್ತಾರೆ. ಸೊ ಜಾಸ್ತಿ ತಗೊಳ್ಳೋದು ಬೇಡ, ಒಳ್ಳೆಯದು ಅಂತಂದರೂ ಕೂಡ ಲಿಮಿಟೆಡ್ ಆಗಿ ತಗೊಳ್ಳಿ. ಇದು ನಿಮ್ಮ ಒಂದು ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಮಾಡುತ್ತೆ, ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಮಾಡುವಂತಹ ಒಂದು ಫುಡ್ಗಳು, ಇದನ್ನು ಮರಿಬಾರ್ದು. ಆ್ಯಂಡ್ ನೆಕ್ಸ್ಟು ಇನ್ನೇನು ಫುಡ್ ತೊಗೊಂಡ್ರೆ ಒಳ್ಳೆಯದು, ಇನ್ನೇನು ಮಾಡಿದ್ರೆ ಒಳ್ಳೆಯದು ಅಂತಂದರೆ ಅವೆಕಾಡೋ. ಸೊ ಈ ಅವೆಕಾಡೋದಲ್ಲಿ ವಿಶಿಷ್ಟವಾದಂಥ ಗುಣ ಇದೆ. ಸೊ ವೈಟಮಿನ್ ಸಿ ಮತ್ತು ವೈಟಮಿನ್ ಇ ಇದರಲ್ಲಿ ಹೇರಳವಾಗಿದೆ. ಇದು ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಮಾಡಿ ಇಮ್ಯುನಿಟಿಯನ್ನು ಗ್ರೋತ್ ಮಾಡುತ್ತೆ. ವೈಟಮಿನ್ ಸಿ, ವೈಟಮಿನ್ ಇ ಇದೆ ಅಲ್ಲ, ಈ ವೈಟಮಿನ್ ಇ ಬಂದು ಮಗುವಿನ ಸ್ಕಿನ್ನನ್ನು ಗ್ಲೋ ಮಾಡುತ್ತೆ. ಸೊ ಹಾಗಾಗಿ ದಿವಸಕ್ಕೆ ಒಂದು ಅರ್ಧ ಅವೆಕಾಡೋ ಸಾಕು, ಜಾಸ್ತಿ ಬೇಡ. ಸ್ಮೂದಿ ಆಗಿನೋ ಇಲ್ಲ ನಿಮ್ಗೆ ಹಾಗೇನೆ ಟೇಸ್ಟ್ಲೆಸ್ ಇರುತ್ತದು, ನೀವು ಹಾಗೆ ತಿನ್ನೋ ಥರ ಇದ್ರೂ ಓಕೆ, ಇಲ್ಲ ನಾನು ಸ್ಮೂದಿ ಥರ ಮಾಡ್ಕೊಳ್ತೀನಿ ಅಂದರೆ ಸ್ವಲ್ಪ ನಾಟಿ ಸಕ್ಕರೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರುಬ್ಬಿಟ್ಟು ಸ್ಮೂದಿ ಥರ ಫಿಲ್ಲಿಂಗ್ ಆಗಿರುತ್ತೆ. ಜಾಸ್ತಿ ಹೊಟ್ಟೆ ಹಸಿವು ಆ ಥರ ಎಲ್ಲ ಆಗಲ್ಲ ನಿಮಗೆ. ಅನ್ನೆಸೆಸರಿಯಾಗಿ ಸುಮ್ಮನೆ ಅದು ಇದು ಸ್ನ್ಯಾಕ್ಸ್ ತಿನ್ನೋದನ್ನು ಇದು ಅವಾಯ್ಡ್ ಮಾಡುತ್ತೆ. ಸೊ ಆಲ್ಮೋಸ್ಟ್ ಆಗಿ ನಿಮ್ಗೆ ಇದೊಂದು ಒಳ್ಳೆ ಫುಡ್ಡು ಇದು.
ಒಂದು ಅರ್ಧ ಅವಕಾಡೋ ನಿಮಗೆ ಹೊಟ್ಟೆ ತುಂಬ ಫಿಲ್ಲಿಂಗ್ ಆಗಿರುತ್ತೆ. Maximum one one and half hour ಹೊಟ್ಟೆ ಹಸಿನೇ ಆಗಲ್ಲ, ಆ ಲೆವೆಲ್ಗಿರುತ್ತೆ. ತುಂಬ ಒಳ್ಳೆಯದು, ನಿಮ್ಮ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ. ಸೊ ಆಲ್ಮೋಸ್ಟಾಗಿ ಇದನ್ನು ತೊಗೋಬೋದು ನೀವು. ಆ್ಯಂಡ್ ನೆಕ್ಸ್ಟ್ ಬಂದು ದಾಳಂಬೆ ಹಣ್ಣು. ಸೊ ದಾಳಂಬೆ ಹಣ್ಣನ್ನ ಯಾವುದೇ ಕಾರಣಕ್ಕೂ ಅಷ್ಟೇ ಬೀಜ ಬಿಟ್ಟು ತಿನ್ನೋಕ್ಕೆ ಹೋಗಬೇಡಿ. ಕೆಲವ್ರು ಜ್ಯೂಸ್ ಮಾಡ್ಕೊಂಡು ಕುಡಿತೀರಾ, ನ್ಯೂಟ್ರಿಯೆಂಟ್ಸಲ್ಲಿ ಅರ್ಧ ಅರ್ಧ ಅಲ್ಲೇ ಹೋಗುತ್ತೆ. ಸೊ ಬೀಜನೂ ಸೇರಿ ತಿನ್ನಬೇಕು. ದಿವಸಕ್ಕೆ ಎಷ್ಟು ಬಾಜ ನಾವು ಪೊಮಗ್ರೆನೇಟ್ ತಿನ್ಬೋದು ಅಂತಂದರೆ ಒಂದು ಹಣ್ಣು ತೊಗೋಬೋದು. ಒಂದು ಹಣ್ಣು ಇಲ್ಲ ಚಿಕ್ಕ ಹಣ್ಣು ಯಾವುದೇ ಆಗಿರಲಿ, ಒಂದು ಹಣ್ಣು ಮಿ ಮ್ಯಾಕ್ಸಿಮಮ್ ಎಷ್ಟು ತಿನ್ಬೋದು ಅಂತಂದರೆ ಒಂದು ಕೈ ಇಡಿಯಷ್ಟು, ಒಂದು ಕೈ ಇಡಿ ಫುಲ್ಲಾಗಿ ನಿಮ್ಮ ಕೈ ಪೂರ್ತಿಯಾಗಿ ಫಿಲ್ ಆಗೋ ಥರ ಹಣ್ಣನ್ನು ನೀವು ಫುಲ್ಲಾಗಿ ತೊಗೊಂಡು ತಿನ್ಬೋದು, ಏನು ತೊಂದರೆ ಇಲ್ಲ. ಒಂದು ಕೈ ಹಿಡಿಯಷ್ಟು ಅಂತಂದ್ರೆ ಧಾರಾಳವಾಗಿ ಸಿಗುತ್ತೆ ನಿಮಗೆ, ಆರಾಮಾಗಿ ತಿನ್ಬೋದು. ಇಲ್ಲ ನನಗೆ ಜಾಸ್ತಿ ತಿನ್ನಬೇಕು ಅನಿಸುತ್ತೆ ಅಂದರೆ ಕೆಲವ್ರಿಗಿದು ಶೀತ ಆಗುತ್ತೆ, ಹಾಗಾಗಿ ದಿನ ತಿನ್ನೋದ್ರಿಂದ ಒಂದು ಕೈ ಇಡಿ ಒಂದು ಸಣ್ಣ ಗಾತ್ರದ ಹಣ್ಣು, ದೊಡ್ಡ ಪ್ರಮಾಣದ ಹಣ್ಣಾದರೆ ಅದರ ಒಂದು ಅರ್ಧ ತಗೊಳ್ಳಿ, ಸಣ್ಣ ಗಾತ್ರದ್ದು ಅಂತಂದರೆ ಒಂದು ತಗೊಳ್ಳಿ. ಸೊ ಸಣ್ಣ ಗಾತ್ರದಲ್ಲಿ ಒಂದು ಕೈ ಹಿಡಿಯಷ್ಟು ಫುಲ್ಲಾಗಿ ನಿಮಗೆ ಹಣ್ಣು ಸಿಗುತ್ತೆ, ಆರಾಮಾಗಿ ನೀವು ಅದನ್ನು ಇಂಟೇಕಾಗಿ ತೊಗೋಬೋದು. ಜ್ಯೂಸ್ ಆಗಬೇಡ, ಹಣ್ಣಾಗೆ ತಿನ್ನಿ. ಹಾಗೆ ಎಲ್ಲ ಫ್ರೂಟ್ಸು, ಪಪ್ಪಾಯ ಮತ್ತು ಪೈನಾಪಲ್ ಬಿಟ್ಟು ಎಲ್ಲ ಫ್ರೂಟ್ಸನ್ನು ನೀವು ಆ್ಯಪಲ್ ಆಗ್ಬೋದು, ಇಲ್ಲ ಸಪೋಟ ಆಗ್ಬೋದು, ಈಗ ನೇರಳೆ ಹಣ್ಣು ಬರ್ತಾ ಇದೆ, ನೇರಳೆ ಹಣ್ಣು ಆಗ್ಬೋದು, ಎಲ್ಲನೂ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀವು ತಿನ್ಬೋದು, ಏನು ತೊಂದರೆ ಇಲ್ಲ. ಬಟ್ ಆದರೆ ದಿನ ಹಣ್ಣುಗಳನ್ನು ಸೇರಿಸ್ಕೊಳ್ಳೋದು ಒಳ್ಳೆಯದು. ಮತ್ತು ಆರೆಂಜು ಅಷ್ಟೇ, ದಿವ್ಸಕ್ಕೊಂದು ಆರೆಂಜ್ ತಿನ್ನೋದ್ರಿಂದ ಹೊಟ್ಟೆಯಲ್ಲಿ ಬೆಳೀತಾ ಇರುವಂಥ ಮಗುಗೆ ಎಷ್ಟು ಒಳ್ಳೆಯದು ಅಂತಂದರೆ, ಪ್ಲಾಸೆಂಟಾದಲ್ಲಿ ಹೊಸ ಹೊಸ ಬ್ಲಡ್ ಸೆಲ್ಸನ್ನು ಉತ್ಪತ್ತಿ ಮಾಡೋದಕ್ಕೆ ಈ ಒಂದು ಆರೆಂಜಲ್ಲಿರುವಂತಹ ವೈಟಮಿನ್ಸು ಮತ್ತು ಫೋಲೇಟು ಹೆಲ್ಪ್ ಮಾಡುತ್ತೆ. ಸೊ ಇದರಲ್ಲಿ ವಿಶಿಷ್ಟವಾದಂಥ ವೈಟಮಿನ್ ಸಿ ಇದೆ. ಸೊ ಇದು ನಿಮ್ಮ ಮಗುಗೆ ರಕ್ತವನ್ನು ಇಂಪ್ರೂವ್ ಮಾಡುತ್ತೆ. ರಕ್ತ ಮೇ ಬಿ ರಕ್ತ ಜಾಸ್ತಿ ಇದ್ರೇ ಬೇಬಿಗೆ ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಿರೋದು. ರಕ್ತ ಚೆನ್ನಾಗಿರಬೇಕು ಮಗುಗೆ. ನಾನು ಹೇಳೋ ಈ ಫುಡ್ ಆಲ್ಮೋಸ್ಟ್ ನಿಮ್ಮ ಮಗುಗೆ bone health, skin health, blood improvement, brain development, organ development ಎಲ್ಲನೂ ಕೊಡುತ್ತೆ. ಹೇರ್ ಕೂಡ ಗ್ರೋತ್ ಮಾಡುತ್ತೆ. ಯಾಕಂದರೆ ವೈಟಮಿನ್ ಇ ಅವಕಾಡೋದಲ್ಲಿದೆ, ವೈಟಮಿನ್ ಸಿ ಫ್ರೂಟ್ಸಲ್ಲಿ ಎಲ್ಲದರಲ್ಲೂ ಇರೋದ್ರಿಂದ ನಿಮ್ಮ ಮಗುಗೆ ಏನು ಬೇಕೋ ಅದು ಸಿಕ್ಬಿಡುತ್ತೆ. ಸೊ ಫೋಲೇಟ್ ತುಂಬ ಮುಖ್ಯ ಗರ್ಭಿಣಿ ಸ್ತ್ರೀಯರಿಗೆ. ಸೊ ಹಾಗಾಗಿ ನೀವು ಇದನ್ನು ತಗೊಳ್ಳೇಬೇಕು. ಹಾಗೆ ಊಟ ಅಂತ ಬಂದಾಗ ನೀವು ಊಟದಲ್ಲಿ ಮೀನು ಮೀನು ಒಮೆಗಾ ತ್ರೀ ನ್ಯಾಚುರಲ್ ಆಗಿ ಇರೋದ್ರಿಂದ ಅದು ಬ್ರೈನ್ ಡೆವಲಪ್ಮೆಂಟ್ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ದಿವಸಕ್ಕೆ ಸಮುದ್ರದ ಫಿಶ್ ಆದರೆ ಮೂರು ದಿನಕ್ಕೆ ಒಂದ್ಸಲಿ, ಇಲ್ಲ ದಿನ ತಿಂತೀರಾ ಅಂತಂದರೆ ನನಗೆ ಗೊತ್ತಿರೋ ಪ್ರಕಾರ ಮರ್ಕ್ಯೂರಿ ಕಂಟೆಂಟ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ ಸಿ ಫಿಶ್ಗಳಲ್ಲಿ. ಸೊ ಆಲ್ಮೋಸ್ಟ್ ಬಂದು ಕಡಿಮೆ ಆಗಿ ತಿನ್ನಿ. ಅವೈಲಬಲ್ ಇದೆ ಅಂತಂದರೆ ದಿವಸಕ್ಕೆ ಸಣ್ಣದಾಗಿ ಒಂದು ಮೀನು ತಿನ್ಬೋದು, ಇಲ್ಲ ದಿನ ಬಿಟ್ಟು ದಿನಾನೂ ತಿನ್ಬೋದು. ಕೆರೆ ಮೀನಾದರೆ ದಿನ ತಿನ್ಬೋದು, ಏನು ತೊಂದರೆ ಇಲ್ಲ. ಸೊ ಸಿ ಫಿಶ್ ಅಂತಂದಾಗ ಕ್ವಾಂಟಿಟಿ ಒಂದು ಸ್ವಲ್ಪ ದಿನ ತಿನ್ನೋರಾದರೆ ಕಮ್ಮಿ ತೊಗೊಳ್ಳಿ. ಇಲ್ಲ ನನಗೆ ಅವಾಗವಾಗಲೇ ಸಿಗೋದು, ವಾರಕ್ಕೆ ಒಂದು ಸತಿನ ಎರಡು ಸತಿನ ತಿನ್ಬೋದು ಅಂದರೆ ಧಾರಾಳವಾಗಿ ತಿನ್ಬೋದು. ಬಟ್ ವಾರಕ್ಕೆ ಕಂಪಲ್ಸರಿ ಒಂದು ಎರಡು ಸಲ ತಿನ್ಕೊಂಬಿಡಿ, ಇದು ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ಫುಲ್ ಆಗಿರುತ್ತೆ. ಮೀನು ಬಂದು ದಿನ ತಿನ್ನಬೇಕು ಅಂತ ಏನೂ ಇಲ್ಲ, ಮೂರು ದಿನಕ್ಕೆ ಒಂದ್ಸಲಿ ಆದರೂ ತಿನ್ಬೋದು. ಸೊ ಅದು ಬಂದು ಒಂದು ಒಳ್ಳೆ ಮಿನಿಮಮ್ ಆಗಿರುತ್ತೆ ನಿಮಗೆ. ಮ್ಯಾಕ್ಸಿಮಮ್ ಆಗಿ ನೀವು ತೊಗೋಬೇಕು ಅಂದಾಗ ಸಿ ಫಿಶಸ್ ಸಿಗುತ್ತೆ ನಿಮಗೆ, ಅವೈಲೇಬಲ್ ಇದೆ, ಮನೇಲಿ ಯಾವಾಗೂ ಮಾಡ್ತಾ ಇರ್ತಾರೆ ಅಂದರೆ ದಿವಸಕ್ಕೆ ಒಂದು ತುಂಡು ಥರ ಚಿಕ್ಕ ಚಿಕ್ಕದಾಗಿ ತೊಗೋಬೋದು, ಏನು ತೊಂದರೆ ಇಲ್ಲ. ಜಾಸ್ತಿ ಡೀಪ್ ಫ್ರೈ ಬೇಡ, ಆದಷ್ಟು ಸಾರಲ್ಲಿ ಮತ್ತು ಶಾಲೋ ಫ್ರೈ ಮಾಡ್ಕೊಂಡು ತಿನ್ಬೋದು. ಆದಷ್ಟು ಎಣ್ಣೆಗೆ ಕಬಾಬ್ ರೀತಿ ಹಾಕ್ಕೊಳ್ದೆ ನ್ಯೂಟ್ರಿಯೆಂಟ್ಸ್ನ ಆದಷ್ಟು ಸೇವ್ ಮಾಡೋದಕ್ಕೆ ಸಾರು ಮತ್ತು ಶಾಲೋ ಫ್ರೈ ಆಗಿ ನೀವು ತೊಗೊಳ್ಬೋದು. ಸೊ ಇಷ್ಟು ವಿಷಯಗಳನ್ನು ಫಿಶಲ್ಲಿ ನೀವು ನೋಡ್ಬೋದು. ಮತ್ತು ಫ್ರಾನ್ಸ್ ತೊಗೋಬೋದು, ಏಡಿಕಾಯಿ ತೊಗೋಬೋದು, ನಾನ್ ವೆಜ್ ಅಂತ ಬಂದಾಗ ಚಿಕನ್ ಇದನ್ನೆಲ್ಲನೂ ತೊಗೋಬೋದು. ಬಟ್ ಜಾಸ್ತಿಯಾಗಿ ಬೇಡ, ಎಲ್ಲ ಸ್ವಲ್ಪ ಸ್ವಲ್ಪವಾಗಿ ಊಟ ಮಾಡ್ಕೊಳ್ಳಿ. ಮತ್ತು ಊಟ ಅಂತ ಬಂದಾಗ ರೈಸ್, ವೈಟ್ ರೈಸ್ ಬದಲಾಗಿ ಆದಷ್ಟು ಕೆಂಪಕ್ಕಿ ಈ ರೀತಿ ತೊಗೊಳ್ಳಿ. ಸೊ ವೈಟ್ ರೈಸ್ಗಿಂತ ಕೆಂಪಕ್ಕಿ ಇನ್ನೂ ಜಾಸ್ತಿ ಒಳ್ಳೆಯದಾಗಿ ನ್ಯೂಟ್ರಿಯೆಂಟ್ಸನ್ನು ಕೊಡುತ್ತೆ ನಿಮಗೆ. ಸೊ ವೈಟ್ ರೈಸು ಮತ್ತು ಕಪ್ಪು ಉದ್ದಿನ ಬೇಳೆಯಲ್ಲಿ ಮಾಡಿರುವಂತಹ ಗಂಜಿ ಇಲ್ಲ ವಡೆ ಇಲ್ಲ ಇಡ್ಲಿಗೆ ಹಾಕ್ಕೊಳ್ಳೋದು ಈ ರೀತಿ ಮಾಡ್ಕೊಳ್ಳಿ. ಅದರಲ್ಲಿ ಫೈಬರ್ ಕಂಟೆಂಟ್, ಪ್ರೋಟೀನ್ ಕಂಟೆಂಟ್ ಎಲ್ಲನೂ ಅಷ್ಟೇ ಜಾಸ್ತಿ ಜಾಸ್ತಿ ಇದೆ, ಆರಾಮಾಗಿ ತೊಗೋಬೋದು ನೀವು. ಹಾಗೆ ಬಂದು ಸಿರಿಧಾನ್ಯಗಳು, ಎಷ್ಟು ಸಿರಿಧಾನ್ಯ ಇದೆ ಅಂದರೆ ಲಿಸ್ಟ್ ಔಟ್ ಮಾಡಿಕೊಂಡ್ರೆ ನಮ್ಗೆ ಗೊತ್ತಿಲ್ಲದೆ ಇರೋ ಕಾಳುಗಳೆಲ್ಲ ಸಿರಿಧಾನ್ಯಗಳಿದ್ದಾವೆ. ಸೊ ರಾಗಿಯಿಂದ ಹಿಡಿದು ನವಣೆಯಿಂದ ಸಜ್ಜೆಯಿಂದ ತುಂಬ ತುಂಬಾ ಇದೆ. ಸಿರಿಧಾನ್ಯಗಳು ಲಿಸ್ಟ್ ಔಟ್ ಮಾಡಿಕೊಂಡ್ರೆ ಎಷ್ಟು ಸಿಗುತ್ತೆ ಗೊತ್ತಾ? ಅದರಲ್ಲಿ ಇರುವಂಥ ಹೆಲ್ತ್ ಬೆನಿಫಿಟ್ಸ್ ಇಷ್ಟು ಲೇಟಾಗಿ ನಾವು ತಿಳ್ಕೊಂಡ್ವಾ ಅನ್ನೋ ಲೆವೆಲ್ಗಿದೆ ಇರತ್ತೆ. ನಾನು ಕೂಡ ಒಂದು ಸುಮಾರು ದಿವಸಗಳ ಹಿಂದೆ ವಿಡಿಯೋ ಕೂಡ ಹಾಕಿದ್ದೆ. ಆ ಸುಮಾರು ರಾಗಿ ಜೊತೆಗೆ ಹದಿನೇಳು ಬಗೆಯಾದಂತಹ ಒಂದು ಕಾಳುಗಳು ಮತ್ತು ಸಿರಿಧಾನ್ಯಗಳು ಎಲ್ಲ ಸೇರಿಸಿ ನಾನೊಂದು ಪೌಡ್ರ್ ಮಾಡ್ಕೊಂಡಿದ್ದೆ. ಸೊ ತುಂಬ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಅದರಲ್ಲಿ. ಸೊ ನೀವು ಅದನ್ನು ಅಮೆಝಾನ್, ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿ, ಇಲ್ಲ ಗೂಗಲಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ನೀವು ಸಿರಿಧಾನ್ಯಗಳನ್ನ ನೀವು ಸರ್ಚ್ ಮಾಡುವಾಗ ನಿಮಗೆ ಸಿಕ್ಬಿಡತ್ತೆ. ನೀವು ಕನ್ನಡದಲ್ಲೇ ಹಾಕಿ ಎಲ್ಲನೂ ಬಂದ್ಬಿಡುತ್ತೆ. ಆರಾಮಾಗಿ ನಿಮ್ಗೆ ಯಾವ್ದು ಬೇಕೋ ಲಿಸ್ಟ್ ಮಾಡಿಕೊಂಡು ಒಂದೊಂದೇ ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಮಾತ್ರನೇ ಆರ್ಡ್ರ್ ಮಾಡಿಕೊಂಡು ಅದನ್ನೆಲ್ಲ ತರಿಸ್ಕೊಂಡು ಕ್ಲೀನ್ ಮಾಡಿ ಹುರಿದು ಪೌಡ್ರ್ ಮಾಡಿಟ್ಕೊಂಡು ದಿನ ರೊಟ್ಟಿ ಥರ ಗಂಜಿ ಥರ ಮಾಡ್ಕೊಂಡು ಕುಡಿದ್ರೆ ಅದರಿಂದ ಕೂಡ ಬೇಬಿಗೆ ಬ್ರೈನ್ ಡೆವಲಪ್ಮೆಂಟ್ ಅನ್ನೋದು ತುಂಬ ತುಂಬ ಪೀಕಲ್ಲಿರುತ್ತೆ. ಸೊ ಇಷ್ಟು ವಿಷಯಗಳನ್ನು ಪ್ರೆಗ್ನೆನ್ಸಿಯಲ್ಲಿ ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮಗೂ ನಿಮ್ಮ ಮಗುಗೂ ತುಂಬಾ ಒಳ್ಳೆಯದು. ಮತ್ತು ನೀರು ಚೆನ್ನಾಗಿ ಕುಡೀರಿ ದಿವಸ, ದಿನ ಒಂದೊಂದು ಲೋಟದಷ್ಟು ಮಜ್ಜಿಗೆ ತೊಗೊಳ್ಳಿ, ಊಟದಲ್ಲಿ ಒಂದು ಕಪ್ಪಷ್ಟು ಮೊಸರು ಸೇರಿಸ್ಕೊಳ್ಳಿ, ಪನ್ನೀರ್ ಚ ಡೈರಿ ಪ್ರಾಡಕ್ಟ್ಸು, ಹಾಲಾಗ್ಬೋದು, ಚೀಸ್ ಆಗ್ಬೋದು, ಮೊಸರು ಆಗ್ಬೋದು, ಎಲ್ಲನೂ ತೊಗೊಳ್ಳಿ. ಸೊ ಇದರಿಂದ ನಿಮಗೆ ಒಂದು ಒಳ್ಳೆಯ ಮಗುಗೆ ಡೆವಲಪ್ಮೆಂಟ್ ಇರುತ್ತೆ. ಸೊ ಇಷ್ಟು ಫುಡ್ಡು ಬೇಬಿಯ I Q level ಮಾತ್ರ ಅಲ್ಲ, ಮಗುವಿನ ವೆಯ್ಟ್ ಇನ್ಕ್ರೀಸ್ ಆಗೋದಕ್ಕೆ, ಮಗುವಿನ ಹೆಲ್ತ್ ಗ್ರೋತ್ ಆಗೋದಕ್ಕೆ, ಸ್ಕಿನ್ ಚೆನ್ನಾಗಿರೋದಕ್ಕೆ, ಹೇರ್ ಗ್ರೋತ್ ಆಗೋದಕ್ಕೆ, ಮತ್ತು ಆರ್ಗನ್ ಡೆವಲಪ್ಮೆಂಟ್ ಆಗೋದಕ್ಕೆ, ಎಲ್ಲದಕ್ಕೂ, ಬೋನ್ ಹೆಲ್ತ್ಗೆ ಎಲ್ಲದಕ್ಕೂ ಆಲ್ರೌಂಡಾಗಿ ಹೇಳಿದ್ದೀನಿ ನಾನು. ಬಟ್ ಆಲ್ಮೋಸ್ಟ್ ಮಗುಗೆ I Q level ತುಂಬ ಚೆನ್ನಾಗಿರುತ್ತೆ ಇಂಥ ಫುಡ್ಗಳೆಲ್ಲ ನೀವು ತಗೊಳ್ಳುವಾಗ. ಯಾಕಂದರೆ ಈ ಎಲ್ಲ ಹೇಳಿರೋ ಐಟಮ್ಸ್ ಯಾವುದೂ ಅಷ್ಟೇ ಹೆವಿ ಕಾಸ್ಟ್ಲಿ ಅಂತನೋ ಜಾಸ್ತಿ ರೇಟ್ ಅಂತನೋ ಇಲ್ಲ, ಎಲ್ಲನೂ ಕೈಗೆಟ್ಕುವ ಬೆಲೆಯಲ್ಲೇ ಇದೆ. ಸಿರಿಧಾನ್ಯಗಳು ಅಷ್ಟೇ ತುಂಬ ರೇಟ್ ಕಡಿಮೆ ಇರ್ತವೆ. ಅರ್ಧ ಕೆ ಜಿ, ಮುಕ್ಕಾಲು ಕೆ ಜಿ ಎಲ್ಲ ಎಪ್ಪತ್ತೈದು ರೂಪಾಯಿ. ಅಮ್ಮಮ್ಮ ಅಂದರೆ ಈ ಕಪ್ಪು ಹ ಕಪ್ಪು ಅಕ್ಕಿ ಬರುತ್ತೆ, ಸೊ ಬ್ಲ್ಯಾಕ್ ರೈಸ್ ಅಂದ್ಬಿಟ್ಟು ನಾನೊಂದು ವೀಡಿಯೋದಲ್ಲೇ ಹೇಳಿದ್ದೀನಿ. ನಾನು ಪರ್ಟಿಕ್ಯುಲರಾಗಿ ಇದಕ್ಕೆ ಅಂತಲೇ ಒಂದು ರೆಸಿಪಿ ಮಾಡೇ ತೋರಿಸಿದ್ದೆ. ಸೊ ಬ್ಲ್ಯಾಕ್ ರೈಸಲ್ಲಿ ಎಷ್ಟು ಆ್ಯಂಟಿ ಆಕ್ಸಿಡೆಂಟ್ ಇದೆ ಅಂತಂದರೆ ರೆಡ್ ರೈಸ್ ಮಾತ್ರ ಅಲ್ಲ, ಬ್ಲ್ಯಾಕ್ ರೈಸು ಅಷ್ಟೇ. ಅದೊಂಚೂರು ರೇಟ್ ಜಾಸ್ತಿ ಅಷ್ಟೇ, ಅಂದರೆ ಒಂದು ಕೆ ಜಿ ಮುನ್ನೂರು ರೂಪಾಯಿ ಮೇಲೆ ಇದೆ ಅದು. ಅದು ನೀವು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಆ ದಿವಸಕ್ಕೆ ಸ್ವಲ್ಪ ಸ್ವಲ್ಪವಾಗಿ ನೀವು ಗಂಜಿ ರೂಪದಲ್ಲಿ ತಗೊಳ್ಳೋವಾಗ, ಹುರಿದು ಪುಡಿ ಮಾಡಿಟ್ಕೊಂಡು ಗಂಜಿ ರೂಪದಲ್ಲಿ ತಗೊಳ್ಳೋವಾಗ ಹೇಗೂ ನಿಮಗೆ ಒಂದು ಎರಡರಿಂದ ಮೂರು ತಿಂಗಳು ಆ ರೀತಿ ಬರುತ್ತೆ. ಯಾಕಂದರೆ ನಾವೇನು ಜಾಸ್ತಿ ಜಾಸ್ತಿ ತಿನ್ನಕ್ಕೆ ಹೋಗಲ್ಲ, ಸ್ವಲ್ಪ ಸ್ವಲ್ಪನೇ ತಿನ್ನಕ್ಕೆ ಹೋಗ್ತೀವಿ. ಹುರಿದು ಪುಡಿ ಮಾಡ್ಕೊಳ್ಳೋವಾಗ ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಉದ್ದಿನ ಬೇಳೆ ಹಾಕಿ ಪುಡಿ ಮಾಡ್ಕೊಂಡಾಗ ಇದೆಲ್ಲ ಏನಾಗುತ್ತೆ ಅಂತಂದರೆ ನಿಮಗೆ ಗ್ರೋತ್ ಜಾಸ್ತಿ ಇರುತ್ತೆ ಮಗುಗೆ, ನಿಮ್ಮ ಹೆಲ್ತ್ಗೆ ಎಲ್ಲನೂ. ಸೊ ನೀವು ನಾವೇನು ಜಾಸ್ತಿ ಜಾಸ್ತಿ ತಿನ್ನಕ್ಕೆ ಹೋಗಲ್ಲ, ಸ್ವಲ್ಪ ಸ್ವಲ್ಪನೇ ತಿನ್ನೋದ್ರಿಂದ ನ್ಯೂಟ್ರಿಯೆಂಟ್ಸ್ ಚೆನ್ನಾಗಿ ನಿಮಗೆ ಗೇಯ್ನ್ ಆಗುತ್ತೆ. ಸೊ ಆ ಥರ ಒಂದು ಮುನ್ನೂರು ರೂಪಾಯಿಗೆ ಅದನ್ನು ತಗೊಳ್ಳೋದು. ಸಿರಿಧಾನ್ಯಗಳೆಲ್ಲ ಅಮ್ಮಮ್ಮ ಅಂದರೆ ನೂರು ರೂಪಾಯಿ ಒಳಗಡೆನೇ ಇರುತ್ತೆ ಅರ್ಧ ಕೆ ಜಿ. ಎಲ್ಲ ಸೇರಿಸಿದಾಗ ಎಷ್ಟಾಗುತ್ತೆ? ಸೊ ಒಂದು ಹಾಫ್ ಹಾಫ್ ಕೆ ಜಿ ತರಿಸ್ಕೊಳ್ಳೋದು. ಮ್ಯಾಕ್ಸಿಮಮ್ ನನಗೆ ಗೊತ್ತಿರೋ ಪ್ರಕಾರ ಫೈವ್ ಮಂತ್ಗೆ ನೀವು ಇದ್ದೀರಾ ಅಂತಂದರೆ ಒಂದು ಸೆವೆಂತ್ ಮಂತ್ ಏಯ್ತ್ ಮಂತ್ವರೆಗೂ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆಗಿ ಒಂದು ತ್ರೀ ತೌಸಂಡ್ ನಿಮ್ಗೆ ಆಗ್ಬೋದು ನನಗೆ ಗೊತ್ತಿರೋ ಪ್ರಕಾರ. ಯಾಕಂದರೆ ಒಂದು ಅರ್ಧ ಕೆ ಜಿ ಬಾದಾಮಿ, ಅರ್ಧ ಕೆ ಜಿ ಗೋಡಂಬಿ, ಮತ್ತು ವಾಲ್ನಟ್ಸು, ಮತ್ತು ಈ ಸಿರಿಧಾನ್ಯಗಳೆಲ್ಲನೂ ಒಂದು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಆ ರೀತಿ ರೇಟ್ ಇದೆ, ಮುನ್ನೂರು ರೂಪಾಯಿ ಅಕ್ಕಿ. ಸೊ ಈ ರೀತಿ ಎಲ್ಲ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಒಳಗಡೆನೇ ಆಗುತ್ತೆ. ನೀವು ಜಾಸ್ತಿ ತಿಂತೀರಾ, ನನಗೆ ನಟ್ಸ್ ಜಾಸ್ತಿ ಇಷ್ಟ, ಡೇಟ್ಸ್ ಎಲ್ಲ ಜಾಸ್ತಿ ಇಷ್ಟ, ನಾನು ಎಲ್ಲ ರೀತಿ ನಟ್ಸು ತೊಗೋಬೇಕು ಅನ್ನೋವಾಗ ಮೀ ಮ್ಯಾಕ್ಸಿಮಮ್ ಒಂದು ಫೈವ್ ತೌಸಂಡ್ ಒಳಗಡೆ ಒಂದು ತ್ರೀ ಮಂತ್ಗೆ ಇನ್ವೆಸ್ಟ್ ಮಾಡುವಾಗ ನಿಮ್ಮ ಮಗುವಿನ ಗ್ರೋತ್ ಎಷ್ಟಿರುತ್ತೆ ಗೊತ್ತಾ? ಸೊ ನಾನು ಜಾಸ್ತಿ ರೇಟ್ದು ಹೇಳ್ತಿಲ್ಲ, ಇದು ಎಲ್ಲನೂ ಸೇರಿ ಅಷ್ಟಾಗುತ್ತೆ ಅಂತ ಹೇಳ್ತಿದ್ದೀನಿ. ಸೊ ನಾವು ಗ್ರಾಸರೀಸ್ಗೆಲ್ಲ ಎಷ್ಟು ಖರ್ಚು ಮಾಡ್ತೀವಿ, ಒಂದು ಬ್ಲೌಸ್ ಸ್ಟಿಚ್ಗೆ ಎಷ್ಟು ಖರ್ಚು ಮಾಡ್ತೀವಿ. ಸೊ ನಮಗೆ ನಟ್ಸ್ಗೆ ಇದಕ್ಕೆಲ್ಲನೂ ನೀವು ಆನ್ಲೈನಲ್ಲೇ ಪರ್ಚೇಸ್ ಮಾಡಿ, ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ. ಆರಾಮಾಗಿ ತೊಗೊಂಡು ಮನೆಯಲ್ಲಿ ಒಂದೊಂದು ಸ್ವಲ್ಪ ಒಂದು ದಿವಸದಲ್ಲಿ ಒಂದು ಅವರ್ ಎಫರ್ಟ್ ಹಾಕ್ಕೊಂಡು ಗಂಜಿ ಥರ ಪೌಡ್ರ್ ಮಾಡ್ಕೊಳ್ಳೋದು, ಹುರಿದು ಎತ್ತಿಟ್ಕೊಳ್ಳೋದು, ಈ ಥರ ಎಲ್ಲ ಮಾಡುವಾಗ ನಿಮ್ಮ ಮಗುಗೋಸ್ಕರ ನೀವು ಮಾಡ್ತಾ ಇದ್ದೀರಾ ಅಷ್ಟೇ. ಸೊ ಅಂದರೆ ಪ್ರೆಗ್ನೆನ್ಸಿಯಲ್ಲಿ ನಿಮ್ಗಾಗುವಂಥ ವೈಟಮಿನ್ಸ್ ಡಿಫಿಷಿಯನ್ಸಿ ಕೂಡ ಇದರಲ್ಲೆಲ್ಲ ಕಡಿಮೆ ಆಗಿಬಿಡುತ್ತೆ. ಆಲ್ಮೋಸ್ಟ್ ಆದಷ್ಟು ಟ್ಯಾಬ್ಲೆಟ್ಸಲ್ಲೇ ಗೇನ್ ಆಗುತ್ತೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಟ್ಯಾಬ್ಲೆಟ್ಸ್ ಜಸ್ಟ್ ಸಪೋರ್ಟ್ ಅಷ್ಟೇ, ನೀವು ಫುಡ್ಡಲ್ಲಿ ತೊಗೋಬೇಕಷ್ಟೇ. ಅದು ನ್ಯಾಚುರಲ್ ಆಗಿ ನಿಮಗೂ ನಿಮ್ಮ ಮಗುಗೂ ಹೋಗಿ ಸೇರುವಂಥದ್ದು. ಈ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ನಮ್ಮ ಹೆಲ್ತ್ಗೋಸ್ಕರ. ಈಗ ನಮ್ಮ ಹೆಲ್ತ್ ಒಂಚೂರು ಹಾಳಾಯಿತು ಅಂತಂದರೆ ಟ್ಯಾಬ್ಲೆಟ್ಸ್ಗೆ ಅದು ಇದು ಅಂತ ಹೇಳಿ ಎಷ್ಟು ವೇಸ್ಟ್ ಮಾಡ್ತೀವಿ. ಅದೇ ನಮ್ಮ ಹೆಲ್ತ್ಗೋಸ್ಕರ ಹೆಲ್ದಿ ಫುಡ್ಡನ್ನು ತೊಗೋಬೋದಲ್ವ. ನನಗೆ ಗೊತ್ತಿರೋ ಪ್ರಕಾರ ಫೈವ್ ಟು ತ್ರೀ ತೌಸಂಡ್ ಒಳಗಡೆನೇ ಆಗುತ್ತೆ ಈ ಐಟಮ್ಸ್ ಎಲ್ಲನೂ. ತೊಗೊಳ್ಳಿ, ಆರಾಮಾಗಿ ತೊಗೊಂಡು ನೀವು ಪೌಡ್ರ್ ಮಾಡ್ಕೊಳ್ಳಿ, ಸರಿ ಥರ ಮಾಡ್ಕೊಳ್ಳಿ, ಗಂಜಿ ಮಾಡ್ಕೊಂಡು ಕುಡೀರಿ, ರೊಟ್ಟಿ ಮಾಡ್ಕೊಂಡು ತಿನ್ನಿ. ಮತ್ತು ನಟ್ಸನ್ನೆಲ್ಲ ಸೇರಿಸಿ, ನಟ್ಸ್ ಅದು ಸಿರಿಧಾನ್ಯಗಳ ಜೊತೆ ಸ್ವಲ್ಪ ಸ್ವಲ್ಪ ಸೇರಿಸ್ಕೋಬೋದು, ಹಾಗೆ ತಿನ್ಬೋದು, ಹುರ್ ಹುರಿದ್ಬಿಟ್ಟು ತಿನ್ಬೋದು, ನೆನೆಸ್ಬಿಟ್ಟು ರುಬ್ಕೊಂಡು ಕುಡಿಬೋದು. ಈ ರೀತಿ ನಮ್ಮ ನ್ಯೂಟ್ರಿಯೆಂಟ್ಸ್ನ ನಾವೇ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಸುಮಾರು ದಾರಿ ಇದೆ. ಸೊ ನಾವು ಅದನ್ನೆಲ್ಲ ಮರಿತೀವಿ ಅಷ್ಟೇ, ಅದು ನಮ್ಮ ನಾವು ಮಾಡಿರುವಂಥ ತಪ್ಪಷ್ಟೇ. ಸೊ ಅದನ್ನು ಯಾವುದನ್ನು ಮಿಸ್ ಮಾಡದೆ ನಾನು ಹೇಳಿದ್ದೀನಲ್ಲ, ಅಟ್ಲೀಸ್ಟ್ ಇವಾಗಾದ್ರೂ ಒಂಚೂರು ಎಚ್ಚೆತ್ಕೊಂಡು ನಿಮ್ಮ ಮಗುವಿನ ಹೆಲ್ತ್ಗೋಸ್ಕರ ಒಂದು ಸ್ವಲ್ಪ ಎಫರ್ಟ್ ಹಾಕೋದ್ರಲ್ಲಿ ತಪ್ಪೇನಿಲ್ಲ. ಈ ವಿಡಿಯೋ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೇ ನೋಡ್ತಾ ಇದ್ದೀರಾ. ಹಾಗೆ ನಿಮ್ಮ ಥರನೇ ಪ್ರೆಗ್ನೆಂಟ್ ಆಗಿರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ರಿಲೇಟಿವ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. Take care, bye.